ಬಿಜೆಪಿ ಪ್ರಮುಖರ ಮೇಲೆ ಗೊಂದಲಗಳನ್ನು ಸೃಷ್ಟಿಸಿ ಕೇಸ್ ಹಾಕುವುದಕ್ಕೆ ವಾಡಿಕೆ ಆಗಿದೆ, ನಮಗೆಲ್ಲ ಗೊತ್ತಿರ್ಬೋದು. ತುಂಬ 3.5 ವರ್ಷದ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಎಲ್ಲಿಯಾದರೂ ಬಿಜೆಪಿ ಸರ್ಕಾರ ಯಾವುದಾದ್ರೂ MLAಗಳ ಮೇಲೆ FIR ಮಾಡೋದು, ಕೇಸ್ ಮಾಡೋದು ನೋಡಿದಿರ? ಇದೀಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇದು ಚಾಲಿಯಾಗಿ ಹೋಗಿದೆ. ಅದೇ ಉದಾಹರಣೆ, ನಿನ್ನೆ ಪದವು ಕೃಷ್ಣ ಮಂದಿರದಲ್ಲಿ ಬ್ರಹ್ಮಕಲಶ ನಡೆದಿತ್ತು. ನಮ್ಮ ಶಾಸಕರು ಬ್ರಹ್ಮಕಲಶದ ಆ ಸಮಾರಂಭಕ್ಕೆ ಹೋದಾಗ ಅಲ್ಲಿ ಎಲ್ಲರ ಹತ್ರ ತುಂಬ ಜನ ಇದ್ದರು. ಅವರ ಹತ್ರ ತಮಾಷೆಯಾಗಿ ಮಾತಾಡಿದರು. ಕೆಲವರ ಹತ್ರ ಕೇಳಿದರು, ನೀವೇನು ಹೊರಗೆ ನಿಂತದ್ದು, ಏನೆಲ್ಲ ಒಳಗೆ ಬನ್ನಿ ಅಲ್ಲ ಏನೋ ಮಾತಾಡಿ ಕಾರ್ಯಕ್ರಮಕ್ಕೆ ಮೇಲೆ ಹೋದಾಗ ಅಲ್ಲಿ ಕಾಂಗ್ರೆಸ್ನವರು ಕೆಲವು ಗೊಂದಲ ಎಬ್ಬಿಸಿದರು. ಶಾಸಕರ ಬಗ್ಗೆ ಒಂದು ಗೊಂದಲದ ರೀತಿಯಲ್ಲಿ ಮಾತಾಡಿದರು. ಅಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಇದ್ದರು. ಇವರು ನಮ್ಮ ಮಾಜಿ ಕಾರ್ಪೊರೇಟರ್ಗೆ, ನಿನ್ನೆ ಮೊನ್ನೆಯಿಂದ ಮಾಜಿ ಕಾರ್ಪೊರೇಟರ್ ಆಗಿದ್ದಾರೆ, ಅವರೆಲ್ಲರೂ ಅಲ್ಲಿದ್ದರು, ಎಲ್ಲರಿಗೂ ಗೊತ್ತಿದೆ. ಇವರು ಜನ ಸಹ ಇದ್ದರು. ಅಲ್ಲಿ ಹೋದಾಗ ಇವರ ಮೇಲೆ ಈ ಶಾಸಕರು ಬಾರಿ ದರ್ಪದಿಂದ ಮಾತಾಡ್ತಾರೆ, ಶಾಸಕರು ಹಾಗೆ ಮಾಡ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ನಿಮ್ಗೆಲ್ಲರಿಗೂ ಗೊತ್ತಿದೆ ನಮ್ಮ ಶಾಸಕರು ಹೇಗೆ ಮಾತಾಡ್ತಾರೆ ಅಂತ. ಎಲ್ಲರ ಹತ್ರ ತಮಾಷೆಯಾಗಿ ಮಾತಾಡೋದು, ಎಲ್ಲರೂ ಅವರಿಗೆ ಕಾಂಗ್ರೆಸ್ ಬಿಜೆಪಿ ಬೇರೆ ಪಕ್ಷದವರಂತೆಲ್ಲ ತಮಾಷೆಯಾಗಿ ಮಾತಾಡ್ತಾರೆ. ಅದನ್ನು ಅವರು ಬೇರೆ ರೀತಿಯಲ್ಲಿ ಕೊಂಡೋಗಿ ಶಾಸಕರು ಆ ನಂತರ ಸಭಾ ಕಾರ್ಯಕ್ರಮದ ಕೆಳಗೆ ಬರುವಾಗ ಅವರು ಗೌರವ ಮಾಡ್ಬೇಕಂತೇಳಿ ಇವ್ರದ್ದು ನಮ್ಮ ಕಾರ್ಯಕರ್ತರಿಗೆ ಗೊತ್ತಾಯ್ತು, ಗೌರವ ಮಾಡ್ಬೇಕಂತ ಹೇಳುವಂತ ಇವ್ರದ್ದು ವಿಷಯ. ಸ್ವಲ್ಪ ಜನ ಸೇರಿಕೊಂಡು, 10 ಜನ ಸೇರಿಕೊಂಡು ಶಾಸಕರ ಮೇಲೆ ಒಂದು ಹಾಗೆ ಮಾತಾಡಿ ಹೀಗೆ ಮಾತಾಡಿದೆ ಅಂತ ಹೇಳುವಂತ ಗೊಂದಲವನ್ನು ಸೃಷ್ಟಿ ಮಾಡಿದರು. ಆವಾಗ ನಮ್ಮ ಕಾರ್ಯಕರ್ತರು ಒಬ್ಬರು ಮಣಿ ಅಂತೇಳಿ ಬೂತಿನ ಅಧ್ಯಕ್ಷ ಪಾಪ, ಅವರಿಂದ ಅದನ್ನು ಕೇಳಲಿಕ್ಕೆ ಹೋಗುವಾಗ ಅವರ ಮೇಲೆ ಕೈ ಹಾಕಿದ್ರು. ಅವರು ಹಿಂದುಳಿದ ವರ್ಗದವರು, ನಮ್ಗೆ ಗೊತ್ತಿದೆ ಕಾಂಗ್ರೆಸ್ನವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳುದು. ಹಿಂದುಳಿದ ವರ್ಗದವರಿಗೆ ಎಲ್ಲ ಕಡೆಯಲ್ಲಿ ಅಂಬೇಡ್ಕರ್ ಅಂದ್ರೆ ಎಲ್ಲರನ್ನು ಅವಮಾನ ಮಾಡಿಕೊಂಡು ಬರುವುದೇ ಕಾಂಗ್ರೆಸ್ಸಿನ ಉದ್ದೇಶ. ಅವರು SC, ಅವರ ಮೇಲೆ ಆದಾಗ ಅವರು ಅಡ್ಮಿಟ್ ಆಗಿ ಕೇಸ್ ಆದಾಗ ಇನ್ನು ದೊಡ್ಡ ಕೇಸ್ ಆಗ್ತದೆ ಅಂತೇಳಿ ಅವರಲ್ಲಿ ಒಬ್ಬರು ಯಶವಂತಂತೆ ತಾನೇ ಹಂಗೆ ಹರಿದುಕೊಂಡು ಹೋಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಶಾಸಕರು ನಮ್ಮ ಮೇಲೆ ಮತ್ತು ಶಾಸಕರ ಕೆಲವು ಜನಗಳು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳುವ ವಿಷಯ ನಮ್ಗೆ ಗೊತ್ತಿದೆ. ಶಾಸಕರು ನಮ್ಮ ವೇದವ್ಯಾಸ ಇಷ್ಟವರೆಗೆ ಎಲ್ಲಿಯಾದರೂ ಒಂದು ಅಂತ ಗೂಂಡಾಗಿರಿ ಗಲಾಟೆ ಮಾಡಿದ್ದು ಅಂತ ತಮಾಷೆ ಎಲ್ಲರ ಹತ್ರ ಮಾತಾಡ್ತಾರೆ. ಆದರೆ ಇವರು ಅವರ ಮೇಲೆ ಕೈ ಹಾಕಿದ್ರು ಅಂತ ಹೇಳುವಂತ FIR ಇವರ ಮೇಲೆ ಕೇಸ್. ಏನು ಹೇಳಬೇಕು ಶಾಸಕರು? ಆ ನಂತರ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಶಾಸಕರು ಅಲ್ಲಿ ಕದ್ರಿ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡ್ಬೇಕಂತ ಹೇಳಿ ಅವರ ನಾಯಕರು ಹೇಳ್ತಾರೆ. ಅವರು ಅಲ್ಲಿ ಇರಲಿಲ್ಲ ಪಾಪ, ಆದರೂ ಅವ್ರು ಹೇಳ್ತಾ ಇದ್ದಾರೆ ಅಲ್ಲಿ ಬಂದು ನೀವು ಇವರು ಪ್ರಮಾಣ. ಶಾಸಕರು ಹೇಳಿದ್ರೆ ಕದ್ರಿ ದೇವಸ್ಥಾನ ಅಲ್ಲ, ಬೇಕಾದ್ರೆ ಹೊರಗಜ್ಜೆ ಎಲ್ಲಿ ಬೇಕಾದರೂ ನಾನು ಪ್ರಮಾಣ ಮಾಡ್ಲಿಕ್ಕೆ ಬರ್ತೇನೆ, ನಾನು ಯಾರ ಮೇಲೆ ಕೈ ಮಾಡಲಿ, ಯಾರನ್ನು ಮುಟ್ಲಿಲ್ಲ, ಅದು ಅಷ್ಟು ಗ್ಯಾರಂಟಿ. ಯಾರನ್ನು ಮಾಡಲಿ, ನಾನು ಎಲ್ಲಿ ಬೇಕಾದರೂ ಅಲ್ಲಿ ಬರ್ತಾರೆ ಅವರು ಶಾಸಕರು. ಶಾಸಕರ ಮೇಲೆ ಕೈ ಹಾಕಿದ್ದಾರೆ ಇವರ ಮೇಲೆ ಅಂತೇಳಿ FIR ಮಾಡೋದು ಇದು ಕಾಂಗ್ರೆಸ್ಸಿನ ಗುಂಡಾಗಿ ಅಭ್ಯಾಸ ಆಗಿ ಹೋಗಿದೆ. ಈ ರಾಜ್ಯದಲ್ಲಿ ಜನಪರ ಆಡಳಿತ ಇಲ್ಲ, ದ್ವೇಷ ರಾಜಕಾರಣ. ಕಾಂಗ್ರೆಸ್ಸಿನಲ್ಲಿ ನಮ್ಗೆ ಗೊತ್ತಿದೆ, ದಿವಾಳಿಯಾಗಿದೆ. ನಮ್ಮ ಶಾಸಕರಿಗೆ ಎಲ್ಲಿಯೂ ಅನುದಾನ ಬರ್ತಾ ಇಲ್ಲ, ಉಲ್ಟವಾಗಿ ಶಾಸಕರ ಮೇಲೆ ಕೇಸ್. ಗೊತ್ತಿರ್ಬೋದು, ಇತ್ತೀಚೆಗೆ ಒಂದು ಸ್ಕೂಲಿನಲ್ಲಿ ಗೊತ್ತಿದ್ದ ವಿಷಯ, ಹಿಂದೂ ದೇವರನ್ನು ಹೀಯಾಳಿಸಿದಾಗ ಗಣಪತಿ ಕಲ್ಲು ರಾಮ ದೇವರೆಲ್ಲ ಕೊರಗಜ್ಜನ ಬಗ್ಗೆ ಹೀಯಾಳಿಕೆ ಮಾಡಿದಂಥ ವಿಷಯವನ್ನು ಕೇಳಲಿಕ್ಕೆ ಹೋದ ಶಾಸಕರ ಮೇಲೆ ಪೊಲೀಸ್ ಕೇಸ್. ನಮ್ಮ ಡಾಕ್ಟರ್ ವೈ ಭರತ್ ಉತ್ತರದ ಶಾಸಕರ ಮೇಲೆ ಕೇಸ್. ಜನಪರ ಹೋರಾಟಕ್ಕೆ ಕೆಲಸ ಮಾಡಿದಂಥ ಹರೀಶ್ ಪೂಂಜನ ಮೇಲೆ ಕೇಸ್. ಕಾಂಗ್ರೆಸ್ ಈ ಕೇಸ್ ಹಾಕಿ ನಮ್ಮ ಶಾಸಕರನ್ನು ಸ್ವಲ್ಪ ಅವರ ದಮ್ಮಡಗಿಸುವಂಥ ಆಲೋಚನೆ ಇರ್ಬೋದು. ಆದರೆ ಇದಕ್ಕೆ ಯಾವುದಕ್ಕೂ ಬಗ್ಗುವವರು ನಮ್ಮ ಶಾಸಕರಲ್ಲ. ನಮ್ಮ ಶಾಸಕರು ರಾಷ್ಟ್ರೀಯ ಸ್ವಯಂ ಸೇವಕದಲ್ಲಿ ಕೆಲಸ ಮಾಡಿ ಬಂದವರು, ಈ ದೇಶದ ಮೇಲೆ ಪ್ರೀತಿ ಇರುವವರು. ಅವರು ಯಾರಿಗೂ ಅನ್ಯಾಯ ಮಾಡುವುದಿಲ್ಲ. ಅವರು ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸುವಂಥ ನಮ್ಮ ಶಾಸಕರ ಮೇಲೆ ಇವರು ಕೇಸ್ ಹಾಕೋದು ಇದೀಗ ಎಲ್ಲರಿಗೂ ಗೊತ್ತಿರ್ಬೋದು. ಇನ್ನು ಮುಂದೆ ಇಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಲ್ಲಿ ಎಲೆಕ್ಷನ್ ಬರ್ತದೆ. ಆಗ ಇವರ ಹತ್ರ ಹೇಳಲಿಕ್ಕೆ ಏನಿಲ್ಲ. ಹಾಗೆ ನಮ್ಮ ಶಾಸಕರ ಮೇಲೆ ಇಂಥವರ ಮೇಲೆಲ್ಲ ಕೇಸ್ ಹಾಕೋದು, ಇದನ್ನೆಲ್ಲ ಅದು ಪ್ರದರ್ಶನ ಅಂದರೆ ಇವರಿಗೆ ಇವರ ಜನಪರ ಕೆಲಸ ಏನಿಲ್ಲ, ಯಾವುದನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ ಇವರಿಗೆ ಜನರ ಮೇಲೆ ಯಾವುದಿಲ್ಲ. ಅದಕ್ಕೆ ಬೇಕಾಗಿ ಇಂಥ ಶಾಸಕರ ಮೇಲೆ ಗೊಂದಲ ಸೃಷ್ಟಿಸುವುದು, ಎಲ್ಲಿ ಕಾರ್ಯಕ್ರಮ ಆಗ್ತದೆ ಅಲ್ಲಿ ಅದರ ಬಗ್ಗೆ ಹೀಯಾಳಿಸುವುದು, ಇದೇ ಕಾಂಗ್ರೆಸ್ಸಿನವರ ಹುನ್ನಾರ ಆಗಿದೆ. ಇದನ್ನೆಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ನಾವು ಇಂಥ ಇವರ ಗುಂಡಗಿರಿಗೆ ನಾವೇನಾದರೂ ಇವತ್ತು ಪ್ರೆಸ್ ಮೀಟ್ ಮಾಡಿರ್ಬೋದು, ನೀವು ನೋಡಿದರೆ ಪ್ರೆಸ್ ಮೀಟ್ ಇತ್ತು. ನಮ್ಮ ಪದ್ಮರಾಜ್, ಹರೀಶ್ ಕುಮಾರ್, ಅದೇ ರೀತಿ ಪ್ರಕಾಶ್ ಅಣ್ಣೆಲ್ಲ ಅವ್ರಿಗೆ ಗೊತ್ತಿದ ಅಲ್ಲಿದ್ದವರು. ನಮ್ಮ ಹತ್ರ ಈಗ ಅಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿಗಳೇ ಇದ್ದಾರೆ. ಅಲ್ಲಿ ಅವರು ಗೊತ್ತಿದೆ ಏನಾಗಿದೆ, ಏನು ವಿಷಯ, ಇದೆಲ್ಲವನ್ನು ಈಗ ಅವರಿಗೆ ಅವರು ನಿಮ್ಮ ಹತ್ರ ಹೇಳಲಿಕ್ಕಿದ್ದಾರೆ. ಈಗ ನಮ್ಮ ಕಿಶೋರ್ ಕೊಟ್ಟಿಯಾರವರು ಅದೇ ಕ್ಷೇತ್ರದವರು. ಇವರು ಅಲ್ಲಿ ಏನು ಗೊಂದಲ ಮಾಡಲಿಕ್ಕೆ ಬಿಡುವವರಲ್ಲ. ಈ ಒಳ್ಳೆ ರೀತಿ ಹೆಸರಿರುವಂಥ ಕಾರ್ಪೊರೇಟರ್ ಇವರು ಎಲ್ಲ ಇದ್ದ ಕಾರಣ ಅಲ್ಲಿ ಗಲಾಟೆ ಮಾಡ್ಲಿಕ್ಕೆ ಬಿಡ್ತಾರೆ. ಅದು ಸಹ ಶಾಸಕರ ಮೇಲೆ ಇವರು ಅಪವಾದ ಹಾಕುದು, ಶಾಸಕರು ಕೈ ಹಾಕಿದ್ದಾರೆ ಅಂತೇಳಿ ಇದಕ್ಕೆ ಅರ್ಥ ಉಂಟ? ಇಂಥ ಕಾಂಗ್ರೆಸ್ಸಿನ ಹೀನ ಬುದ್ಧಿಗೆ ಜನ ಅವರಿಗೆ ಪಾಠ ಕಲಿಸ್ತಾರೆ. ಇವರು ಎಲ್ಲ ಮಾಡಿದೆಲ್ಲ ನಡೀತಂತೇಳಿ ಇವರ ತಲೆಯಲ್ಲಿ ಇರಬಹುದು. ಅಂತ ಒಂದು ಯಾವುದೇ ಕೆಲಸವನ್ನು ಮಾಡಿದರೂ ಅವರಿಗೆ ಉಳಿಗಲಿಲ್ಲ ಅಂತೇಳಿ ನಾವು ಹೇಳ್ತೇವೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಅತ್ಯುಗ್ರವಾಗಿ ಖಂಡಿಸ್ತದೆ.
ಹೇಳಿಕೆಯನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
ವೇದವ್ಯಾಸ್ ಕಾಮತ್ ಹಲ್ಲೆ ಮಾಡಿದ್ದಾರೆಂದು ಆರೋಪ ಮಾಡಿದ ಅವರು, ಹಲ್ಲೆ ಮಾಡಲಿಲ್ಲ ಎಂದು ಹೇಳಲು ನಾವು ಯಾವ ದೇವಸ್ಥಾನದಲ್ಲೂ ಬರಲು ನಾವು ತಯಾರಿದ್ದೇವೆ. ಕಾಂಗ್ರೆಸ್ ಮುಖಂಡರು ಹೇಳಲು ತಯಾರಿಲ್ಲ. ಅಲ್ಲಿ ಒಬ್ಬ ಯಶವಂತ ಅಂತ ನಾವು ಕಣ್ಣಾರೆ, ನಾನು ಕೂಡ ಅವರ ಕಾರಿನಲ್ಲಿ ಬಂದು ಇಳಿದಾಗ ಅಲ್ಲಿ ಸುಮಾರು 8 ಮಂದಿ ಕಾಂಗ್ರೆಸ್ನವರು ಎದುರು ಬಂದರು. ಅವರು ಬಂದು ನಮಸ್ಕಾರ ಅಂತ ಹೇಳಿದ್ರು, ಇವರು ಕೂಡ ನಮಸ್ಕಾರ ಅಂತ ಹೇಳಿ ಮುಂದೆ ಹೋಗುವಾಗ ಸ್ಟೇಜಿನ ಅಲ್ಲಿ ಬ್ರಹ್ಮಕಲಶೋತ್ಸವದ ಸ್ಟೇಜ್ ಪ್ರೋಗ್ರಾಮ್ ಇತ್ತು. ಆ ಸ್ಟೇಜ್ನಲ್ಲಿ ಕುಳಿತುಕೊಳ್ಳುವಾಗ ಅವರಿಗೆ ಈ ಯಶವಂತ ಎಂಬವನು ಅವರೊಬ್ಬ ಕೊಲೆಗಾರ, ಅವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂಥದ್ದನ್ನೆಲ್ಲ ಸುಳ್ಳು ಹೇಳಿಕೆಯನ್ನು ನೀಡಿ ಸ್ಟೇಜಿನಲ್ಲಿ ಇರುವಾಗಲೇ ಅವಾಚ್ಯ ಶಬ್ದಗಳೆಂದು ಬೈದಿದ್ದ. ಅದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಅದಲ್ಲದೆ ಅದು ಅವನು ಹೇಳಿದ ಜಾಗ ಕೂಡ ಬ್ರಹ್ಮಕಲಶ ಆಗುವ ಆ ಸ್ಥಳದಲ್ಲಿ ಅವನು ಹೇಳಿಕೆ ನೀಡಿದ್ದಾನೆ. ಅವರು ಸ್ಪೀಚ್ ಮಾಡುವಾಗ ಅವರಿಗೆ ಕೌಂಟರ್ ಆಗಿ ಕೊಡುವುದು, ಅವರ ಮುಂದೆ ನಿಂತು ಈ 8 ಮಂದಿ ಅವರನ್ನೇ ನೋಡಿ ಅವರನ್ನು ತಮಾಷೆ ಮಾಡುವುದು, ವ್ಯಂಗ್ಯವಾಗಿ ಅವರು ಮಾತಾಡುವಾಗ ಅವರು ವ್ಯಂಗ್ಯವಾಗಿ ಇವರು ಕೌಂಟರ್ ಕೊಡುವುದು, ಇದನ್ನೆಲ್ಲ ಸಭೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಆಗ MLA stage program ಆಗಿ ಹೊರಗೆ ಬರುವಾಗ ಇವರು ಮುತ್ತಿಗೆ ಹಾಕಿದ್ರು. ಹಾಗೆ ಅಲ್ಲಿ ನಮ್ಮ ಮಣಿ ಎಂಬವರಿದ್ರು, ಬೂತ್ ಅಧ್ಯಕ್ಷರವರು, ನೀತಿನಗರ ಎಂಬ ಬೂತಿನ ಅಧ್ಯಕ್ಷರು. ಅವರಿಗೆ ಜಾತಿ ನಿಂದನೆ ಮತ್ತು ಅವಾಚ್ಯ ಶಬ್ದಗಳಿಂದ ಬೈದು ಅವರು ಗೆರವು ಮಾಡುವಾಗ ಅವರು ಅಡ್ಡ ಬಂದರು ಮಣಿ ಎಂಬವರು. ಅಲ್ಲೇ ಇದ್ದ ಅಶ್ವಿತ್ ಕೂಡ ಅವರ ಮನೆಯೊಟ್ಟಿಗೆ ಇದ್ರು. ಅವರಿಗೆ ಒಟ್ಟಿಗೆ ಬಂದು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಈ ಯಶವಂತ ಮತ್ತು ಅವರ ತಂಡದವರು. ಈ ಯಶವಂತ ಎಂಬವನು ಆಗ ಪತ್ರಿಕಾಗೋಷ್ಠಿಯಲ್ಲಿ ಹೇಳುವಾಗ ಒಂದು ಸಂದರ್ಶನದಲ್ಲಿ ನಾವು 40 ಮಂದಿ ನನ್ನೊಟ್ಟಿಗೆ ಇದ್ರು ಎಂದು ಸಂದರ್ಶನ ಒಂದರಲ್ಲಿ ಹೇಳಿದ್ದಾನೆ. ಕಾಂಗ್ರೆಸ್ನ ಮುಖಂಡರು ಪ್ರೆಸ್ ಮೀಟ್ ಮಾಡುವಾಗ ಯಾರು ಕೂಡ ಅಲ್ಲಿ ಇರಲಿಲ್ಲ. ಯಶವಂತ ಪ್ರಭುನ ಮಾತಿನ ಆಧಾರದಲ್ಲಿ ಇವರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದನ್ನೆಲ್ಲ ನಿನ್ನೆ ರಾತ್ರಿ ವೆಲ್ನಕ್ಕಿಗೆ ಹೋಗುವಾಗ ಅದು ಕೂಡ ಅಲ್ಲಿ ಆ ಯಶವಂತ ಎಂಬವನು ಮಣಿ ಹತ್ರ ಮಾತಾಡಿ ನಾವು ರಾಜಿಯಲ್ಲಿ ತೆಗೆಯುವಂತ ಅವನು ಆ ಯಶವಂತ ಪ್ರಭುವೇ ಮಣಿ ಹತ್ರ ಹೇಳಿದ್ದಾನೆ. ಅದಕ್ಕೆ ಈ ಮುಖಂಡರೆಲ್ಲ ಸೇರಿ ಈ ರಾಜಿಯಲ್ಲಿ ಬೇಡ, ನಾವು ಕೇಸಲ್ಲಿ ನೋಡ್ತೇವೆ, MLAಗೆ ಪಾಠ ಕಲಿಸ್ತೇವೆ ಎಂಬ ಕೂಡ ಮಾತನ್ನು ಕೂಡ ನಿನ್ನೆ ಹೇಳಿದ್ದಾರೆ.
ಹೋದಾಗಲೂ ಯಾರಾದ್ರೂ ಇದ್ದಾಗ ಏನ್ ಮಾರ್ರೆ ನೀವೆಲ್ಲ ಇಲ್ಲಿದ್ದೀರಿ, ಎಲ್ಲ ಬ್ರಹ್ಮಕಲಶದ ಕೆಲಸ ಆಗ್ತದೆ, ನೀವೆಲ್ಲ ಒಳಗೆ ಹೋಗ್ಬೇಕಿತ್ತಲ್ಲ, ಏನು ಇಲ್ಲಿ ಅಂತ ಹೇಳಿದ್ದಾರೆ ಅಷ್ಟೇ. ತಮಾಷೆ ಅಂದ್ರೆ ಮಾತಾಡುವಾಗ ಅದೇ ಅಷ್ಟೇ.
ಮತ್ತೆ ಅಲ್ಲಿಯವರು ಯಾವಾಗಲೂ
ಅಲ್ಲ, ಈಗ ಅವರದ್ದು ಆರೋಪ ಏನು, ದೇವಸ್ಥಾನಕ್ಕೆ ಕಲ್ಲು ಹೊಡೆಯುವಾಗ ನಿಮ್ಗೆ ಇಲ್ಲಿ ಏನು ಕೆಲಸ ಅಂತ ನಿಮ್ಮ ಶಾಸಕರು ಅವಾಗ ಹೇಳಿದ್ದಾರೆ.
ಅದು ಖಂಡಿತ ಹೇಳಿಲ್ಲ ಅವರು.
ಅದು ನೀವು ಪ್ರತ್ಯಕ್ಷದರ್ಶಿಗಳು ನೋಡಿ, ಸಕಿಲಕ್ಕೆ ಅವಶ್ಯ ಇದ್ದಾರೆ.
ಅದು ಅಲ್ಲಿ.
ಅಲ್ಲ, ಒಂದು FIR ಅಲ್ಲಿ ಏನಿದೆ ಅಂದ್ರೆ, FIR ಅಲ್ಲಿ ಹಾಗೆ ಇರುವಂತದ್ದು.
ಕಮಿಟಿಯಲ್ಲಿ ಇಷ್ಟು ಸಭೆ ಆಯ್ತು, ಎಲ್ಲರೂ ಇವರು ಹತ್ತಿರದವರೇ. ಆ ಸಭೆಯಲ್ಲಿ ಇಷ್ಟರ ತನಕ ಅವರು ಕಾಣಲಿಲ್ಲ. ಅವರು ನಿನ್ನೆ ಇದ್ದದ್ದು, ಈ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಮಾತ್ರ ಇದ್ದು, ನಿನ್ನೆ ಅವರು ಕಾರಿನಲ್ಲಿ ಬರುವಾಗ ಮಾತ್ರ ಇವರು ಬೇಕಂತಲೇ ಅವರನ್ನು ಕೆಣಕಿದ ಹಾಗೆ ಉಂಟು ನಿನ್ನೆ.
ಎಲೆಕ್ಷನ್ ಟೈಮ್
ಇಷ್ಟರ ತನಕ ಆ ಸಭೆಗೆ
ಅಲ್ಲ, ಆ ವರ್ಡನ್ನು ಶಾಸಕರು ಹೇಳಿದಾರ ಅಂದ್ರೆ ಲೈವ್ ಅಲ್ಲಿ ಹೋಗಿದೆ ಅಂತ ಹೇಳ್ತಾರೆ. ಯಾವುದು ಲೈವ್ ನಲ್ಲಿ ಕೂಡ, ಏನು ಯೂಟ್ಯೂಬ್ ಲೈವ್ ಇದರಲ್ಲಿ ಅವರ ಸ್ಪೀಚ್ ನಲ್ಲಿ ಕೂಡ ಅವರು ದೇವಸ್ಥಾನಗಳಿಗೆ ಕಲ್ಲು ಹೊಡೆದವರು ಇಲ್ಲಿದ್ದಾರೆ ಅಂತ ಅವರನ್ನು ಉದ್ದೇಶಿಸಿ ಹೇಳಿದ್ದಾರೆ ಅಂತ.
ಇಲ್ಲ, ಅದು ಹೇಳಿಲ್ಲ.
FIR ಅಲ್ಲಿ
ಅದು FIR ಅಲ್ಲಿ ಅವ್ರು ಸೇರಿಸಬೇಕು, ಅವ್ರು ಹೇಳ್ತಾರೆ.
FIR ಅಲ್ಲಿ
ಶಾಸಕರ ಹತ್ರನೇ ಕೇಳಬಹುದು ಈ ವಿಷಯದಲ್ಲಿ.
ಅಲ್ಲ, ಇವಾಗ ಹೇಳಿದ್ರೆ ಶಾಸಕರದ್ದು ಹೇಳಿದ್ದು ನೀವು ಸರಿ ಅಂತೀರಾ?
ಯಾರು?
ಅಲ್ಲ, ಆ ರೀತಿ ಶಾಸಕರು ಹೇಳಿದ್ದು ಒಂದು ವೇಳೆ ಹೇಳಿದ್ರೆ
ನಮ್ಮ ಶಾಸಕರು ಗೊತ್ತಲ್ಲ ನಿಮಗೆ, ಅವರು ಯಾವಾಗಲೂ ಸ್ವಲ್ಪ ತಮಾಷೆಯಾಗಿ ಮಾತಾಡುದು.
ಅಲ್ಲಲ್ಲ.
ಅದು ಹೇಳಿಲ್ಲ, ಆ ಹೇಳಿಕೆಯನ್ನು ನೀವು ಹೇಳಿದ ಹೇಳಿಕೆಯನ್ನು ಹೇಳಿಲ್ಲ.
ಮತ್ತೆ ನಿಮಗೆ ಗೊತ್ತಿರ್ಬೋದು.
ದುರುದ್ದೇಶವಾಗಿ ಯಾವುದು ಹೇಳಿ.
ನಮ್ಮ ಶಾಸಕರು ಗೊತ್ತಿದೆ ನಿಮಗೆ, ಅವರು ಒಳ್ಳೆ ಕೆಲಸ ಮಾಡುವವರು, ಪ್ರತಿಯೊಬ್ಬರ ಹತ್ರ ಹೆಗಲಿಗೆ ಕೈ ಹಾಕೊಂಡು ಮಾತಾಡುವವರು, ಅಷ್ಟು ತಮಾಷೆಯಾಗಿ ಇರುವವರು. ಎಲ್ಲ ಕಡೆ ಹೋಗುವಾಗ ನಿಮಗೂ ಗೊತ್ತಿದೆ, ನಮ್ಗೆಲ್ಲರಿಗೂ ಗೊತ್ತಿದೆ.
ಅಲ್ಲ, ಹಾಗೆ ತಮಾಷೆಯಾಗಿ ಹೇಳಿದ್ರೆ ಅದನ್ನು ನೀವು ಒಪ್ತೀರಾ ಅಂತ ಅಷ್ಟೇ.
ಇಲ್ಲ, ಅದು ಅವ್ರು ಹೇಳಲಿಲ್ಲ. ಅದು ಸಹ ಅವರು ಹಾಗೆ ಮಾತಾಡುವ ಕಾರಣ ಅದಕ್ಕೆ ಇವರು ಈ ವಿಷಯವನ್ನು ಹಾಕಿ FIR ಮಾಡುವಾಗ ಬೇಕಲ್ಲ.
ಸಭಾ ಕಾರ್ಯಕ್ರಮದಲ್ಲಿ ದೇವಸ್ಥಾನಕ್ಕೆ ಕಲ್ಲು ಬಿಸಾಡುವ ವಿಷಯವನ್ನು ಅವರು ಮಾತೆತ್ತಲಿಲ್ಲ.
ಇವರು ಸಭಾ ಕಾರ್ಯಕ್ರಮದಲ್ಲಿ ಇದ್ರಲ್ಲ.
ನಾನು ಸಭಾ ಕಾರ್ಯಕ್ರಮದಲ್ಲಿ ನಾನು ಮತ್ತು ವನಿತಾ ಇದ್ದೇವೆ ಅಲ್ಲಿ. ಅವರು ದೇವಸ್ಥಾನದ ಬಗ್ಗೆ ತುಂಬಾ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ನಮ್ಮ ಅಯೋಧ್ಯೆಯ ಬಗ್ಗೆ, ಅನುದಾನ, ಮತ್ತೆ ಇಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಕೋಟಿ ಕೋಟಿ ಅನುದಾನದ ಬಗ್ಗೆ ಅದೆಲ್ಲ ಅವರನ್ನು ಹೇಳಿದ್ದಾರೆ.
ಸರಿ, ಅದು FIR ಅಲ್ಲಿ ಇಲ್ಲ, ಆದ್ರೆ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಅದನ್ನು ಹೇಳಿದ್ರು.
ಜಿಲ್ಲಾಧ್ಯಕ್ಷರು ಇದ್ರೆ ತಾನೇ ಹೇಳುದು. ಜಿಲ್ಲಾಧ್ಯಕ್ಷರಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಇದ್ರ ಇಲ್ಲ.
ಹಲ್ಲೆ ಮಾಡಿದ್ದಾರೆ ಅಂತ ಅದರಲ್ಲಿ ಉಂಟು.
ಅಲ್ಲಲ್ಲ, ಈ ಸ್ಟೇಟ್ಮೆಂಟ್ ಹೇಳಿದ್ರಲ್ಲ, ಕಲ್ಲೋಡಿಯವರು ಇದ್ದಾರೆ, ಅದು ಹೇಳಿಲ್ಲ ಅಂತ ಕದ್ರಿ ದೇವಸ್ಥಾನದಲ್ಲಿ ಬಂದು ಹೇಳಿ ಅಂತ ಕಾಮತ್ ಅವರು.
ಸ್ಟೇಟ್ಮೆಂಟ್ ಅಲ್ಲಿ ಹಾಗೆ ಉಂಟು. ಯಾವುದು MLA ಅವರು ಹಲ್ಲೆ ಮಾಡಿದ್ದಾರೆ, ಅವರು ಮಾಡ್ಲಿಲ್ಲ ಅಂತ ಕದ್ರಿ ದೇವಸ್ಥಾನದಲ್ಲಿ ಬಂದು ಹೇಳಲಿ ಅಂತ ನಾವು ನೋಡಿದ್ದೇವೆ, ಈಗಾಗಲೇ ನೋಡಿದ್ದೇವೆ.
ಅವರು ಯಾಕೆ ಹೇಳಿದ್ದಾರೆ ಹಾಗಾದ್ರೆ? ಶಾಸಕರೇ ಮೈ ಕೈ ಹಾಕಿದೆ ಅಂತ ಹೇಳಿದ್ದಾರೆ. ನೀವು ಈಗ ಇದೆ ನಮ್ಮ ಹತ್ರ ತುಣುಕು. ಅದನ್ನು
ನಾವು ಪ್ರೆಸ್ ಮೀಟಿಂಗ್ ಅಟೆಂಡ್ ಆದವರು ಹೇಳ್ತಾ ಇರೋದು.
ಅದರಲ್ಲಿ ಉಂಟು, ನಾವು ನೋಡಿದ್ದೇವೆ.
ನಾವು ಈಗ ನಾನು ನೋಡಿದ್ದೆ. ಆದ ಕಾರಣ ಅದಕ್ಕೆ ನಮಗೆ ಶಾಸಕರು ಹೇಳಿದ್ರು, ಎಲ್ಲಿ ಬೇಕಾದ್ರೂ ಕರೀ, ನಾವು ಬರ್ತೇವೆ. ಹಾಗೆ ಅಂತ ಹೇಳಿ ಯಾವುದೋ ಒಂದು ವಿಷಯವನ್ನು ನೀವು ಕಲ್ಲು ಬಿಸಾಡಿ ಬನ್ನಿ ಅಂತ ಹೇಳಿ ಅವರು ಹೇಳಿದ ವಿಷಯಕ್ಕೆ ಬರ್ತಾರೆ. ಅವರು ಈಗ ಪಬ್ಲಿಕ್ ಹೇಳಿದ್ದಾರೆ, ಪ್ರಶ್ನೆ ಎದುರು ಹೇಳಿದ್ದಾರೆ ಆ ವಿಷಯಕ್ಕೆ. ಇದಾದ್ರೆ ಇಲ್ಲಿ ಪ್ರೂಫ್ ಇದೆ.
ಆಯ್ತು, ಈಗ ನಿಲ್ಲಿ.
ಅದು ಪ್ರೂಫ್ ಇಲ್ಲ, ಅವ್ರು ಸುಮ್ಮನೆ ಕೊಡ್ಬೋದು. ಇವ್ರು ಹೇಳಿದಾಗೆ ನಮ್ಮ ವಕೀಲರು ಅವ್ರು ಹೇಳಿದಾಗೆ.
ಅಲ್ಲಲ್ಲ, ಈಗ ಅದು ಬಿಡಿ, ಅವರು ಸುಳ್ಳು ಹೇಳಿದ್ದಾರೆ, ಅವರು ಸುಳ್ಳು ಅಲ್ಲಲ್ಲ, ಅವರು ಸುಳ್ಳು ಹೇಳಿದ್ದಾರೆ ಅಂತ ಬಿಟ್ಟು ಬಿಡಿ. ಈಗ ನಾವು ಕೇಳುದು, ಈಗ ಕಾಮತ್ ಅವರು ಕದ್ರಿ ದೇವಸ್ಥಾನದಲ್ಲಿ ಹೇಳ್ತಾರ ಕಲ್ಲೋಡಿಯವರು ಇಲ್ಲಿ ಇದ್ದಾರೆ ಅಂತ ಹೇಳಿ?
ನೋಡಿ, ಪಬ್ಲಿಕ್ ಅಲ್ಲಿ ಯಾರ ಏನು ಹೇಳ್ತಾರೆ, ನೀವು ಬಂದು ಬ್ರಹ್ಮನ ಮಾಡಿ ಶಾಸಕರೆಲ್ಲ ಅದಕ್ಕೆಲ್ಲ ಹೋಗಿ ಕೂತ್ಕೊಂಡ್ರೆ ಅಸಲಾದಿತ್ತ.
ನೀವು ಉತ್ತರ ಹೇಳ್ತಾ ಇಲ್ಲ.
ಈ ಕಾಂಗ್ರೆಸ್ನವರಿಗೆ ಬೇರೆ ಕೆಲಸ ಇಲ್ಲ.
ಆ ವಿಷಯ
ಈಗ ಅವರು ಯಾವ್ದು ಹೇಳಿದ್ದಾರೆ ಅದಕ್ಕೆ ಅವರು ಬಂದು ತಯಾರಿದ್ದಾರೆ.
ಅಲ್ಲಲ್ಲ, ಈ ವಿಷಯ
ಈಗ ಯಾರ ತುಂಬಾ ಬರ್ತದೆ ಮಾರ ಇಂಥದ್ದನ್ನೆಲ್ಲ, ಅದನ್ನೆಲ್ಲ ಕೇಳಿಕೊಂಡು ಶಾಸಕರಿಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಇವರಿಗೆ ಕೆಲಸ ಇಲ್ಲ ಅಂತೇಳಿ ಇವರಿಗೆ ಕೆಲಸ ಇಲ್ಲ.
ಈಗ ಇಶ್ಯೂ ಆದದ್ದೇ ಇಶ್ಯೂ ಆ ವಿಚಾರದಲ್ಲಿ
ಅಲ್ಲ,
ಇಲ್ಲ, ಅವರ ವಿಚಾರ ಈಗ ಇವರು ಶಾಸಕರೇ ಬರ್ತಾರೆ, ಕುಮ್ಮಕ್ಕೆ ಇವರು ಅಂತ ಹೇಳಿ ಹೇಳಿದ್ದಾರೆ.
ದೇವಸ್ಥಾನದ
ಅವರು ಎಲ್ಲವನ್ನು ಅವರೇ ಅಂತ ಹೇಳಿದ್ದಾರೆ.
ಅದರಲ್ಲಿ ಯಶವಂತ ಪ್ರಭು ದೂರದಲ್ಲಿದ್ದ ಅಂತ ಉಂಟು ಆ ಸಂದರ್ಶನದಲ್ಲಿ.
ಅದರಲ್ಲಿ ಯಾವುದು ಸಂದರ್ಶನದಲ್ಲಿ
ಆದ್ರೆ ನಿನ್ನೆಗೆ ಪ್ರಚೋದನೆ ಮಾಡಿದ್ದು ಯಶವಂತ ಪ್ರಭು. ಅದರಲ್ಲಿ ಅವನು ಆ ಮ್ಯಾಚಲ್ಲೇ ಇಲ್ಲ. ಅವನು ಲಾಸ್ಟಿಗೆ ಹೋಗಿ ಮತ್ತೆ ಎಲ್ಲ ಗಲಾಟೆ ಆದ ನಂತರ ದೂರದಲ್ಲಿ ನಿಂತು ನೋಡ್ತಾ ಇರ್ತಾನೆ.
ನೀವು ಹೇಳಿರುವುದು ಸರಿಯಾಗಿರ್ಬೋದು, ಅದಲ್ಲ ಬಿಡಿ, ಅಲ್ಲ ಅಂತಲ್ಲ.
ಶಾಸಕರನ್ನು ಸ್ವಲ್ಪ ಡ್ಯಾಮೇಜ್ ಮಾಡಬೇಕಂತಲೇ ಮಾಡಿದಂತ ಹುನ್ನಾರ ಇದು.
ಒಂದು ಇದನ್ನು
ಇದು ಇಷ್ಟೇ ಇದರಲ್ಲಿ ಎಂತ ಗೊತ್ತುಂಟ, ಶಾಸಕರು ನಿಮಗೆ ದಕ್ಷಿಣ ಕ್ಷೇತ್ರದ ಎಲ್ಲ ಯಾವ ದೇವಸ್ಥಾನ ಯಾವುದು ನಮ್ಮ ಗರುಡ ಅಲ್ಲಿ ಎಲ್ಲಿ ಜೀರ್ಣೋದ್ಧಾರ ಆಗ್ತದೆ, ನಮ್ಮ ಶಾಸಕರು ಮಾಡಿದಂಥ ಕೆಲಸ, ಅದಕ್ಕೊಟ್ಟಂತ ಜನರ ಕೈಯಿಂದ ತೆಗೆದುಕೊಂಡ ಕೊಟ್ಟಂತ ಫಂಡ್ ಸರ್ಕಾರದಿಂದ ಗೊತ್ತಿದೆ ನಿಮ್ಗೆ ಎಷ್ಟು ಬರ್ತದೆ ಅಂತೇಳಿ. ಇಷ್ಟು ಕೆಲಸ ಮಾಡಿದರು ಯಾರಿಲ್ಲ ನಮಗೆ. ಅದರ ನಾನೊಂದು ಕ್ಷೇತ್ರದ ಅಧ್ಯಕ್ಷನಾಗಿ ನನಗೆ ಗೊತ್ತಿದೆ, ಅಷ್ಟು ಕೆಲಸ ಮಾಡ್ತಾರೆ. ಈ ಕೆಲಸವನ್ನು ನೋಡಿ ಇವರಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಅವರನ್ನು ಹೇಗೆ ಆದರೂ ಮಾಡಿ ಶಾಸಕರ ಹೆಸರನ್ನ ಹಾಳು ಮಾಡುವಂತ ಹೇಳುವಂತ ಹುನ್ನಾರ ಇವ್ರು ಹೇಳಿದ್ರಲ್ಲ, ಆಗ ಲೆಟರ್ ಎಲ್ಲ ಮಾಡಿ ಹಂಚಿದಂತೆ ಇದೇ ಕೆಲಸ ಅವ್ರು ಹುಡುಕ್ತಾ ಇರ್ತಾರೆ.
ಅವರು ಒಳಗಡೆ ಹೇಳ್ತಾರೆ,
ಇವರು ಇದೇ ಕೆಲಸ, ಅವ್ರ ಹಿಂದೆ ಹೋಗ್ಲಿಕ್ಕೆ. ನಾವು ಈಗ ಪ್ರೆಸ್ ಮೀಟಲ್ಲಿ ಅವರು ಹೇಳಿದ ವಿಷಯಕ್ಕನ್ನು ಮಾತ್ರ ಪ್ರೆಸ್ಸಲ್ಲಿ ಬಂದಿದೆ, ಅದನ್ನು ನಾವು ನೋಡ್ಬೇಕು.
ಒಳಗಡೆ ಹೇಳಿದ್ದಾರೆ.
ಯಾರ ಯಾನ ಹೇಳ್ತಾರೆ ಅಂತ ಹೇಳಿ ಅದೆಲ್ಲ ಮುಂದುವರಿಯುವಾಗ.
ಅಲ್ಲ, ನಾವು ಆ ಪ್ರೆಸ್ ಮೀಟ್ ಅಲ್ಲಿ ಅಟೆಂಡ್ ಆಗಿರೋದ್ರಿಂದ ಕೇಳ್ತಿರೋದು. ನೀವು ನೋಡಿದ್ದು ನಮ್ಗೆ ಕದ್ರಿಯಲ್ಲಿ ಬಂದು ಹೇಳಿ ಅಂತ ಹೇಳಿದ್ರು,
ನಮ್ಮ ಶಾಸಕರು
ಅಲ್ಲ, ಪ್ರೆಸ್ ಮೀಟ್ ಅಲ್ಲಿ ಇದು ಪ್ರೆಸ್
ಹಾಗೆ ಹೇಳಿದ್ದಾರೆ. ನೀವು ಹೇಳಿದ್ರಲ್ಲ ಕದ್ರಿ ಅಲ್ಲ ಕೊರಗ ಜಾಗಕ್ಕೆ ಬಂದು ಹೇಳ್ತೇವೆ ಅಂತ ಹೇಳಿದ್ರಲ್ಲ, ಹಾಗೆ ಹೇಳಲಿಕ್ಕೆ ರೆಡಿ ಇದ್ದಾರ
ಅಲ್ಲ, ಶಾಸಕರು ಅಲ್ಲೇ ಮಾಡ್ಲಿಲ್ಲ ಅಂತ ಕೊರಗಜ್ಜ ಕಟ್ಟೆಯಲ್ಲಿ ಸಹ ಹೇಳ್ತೇವೆ.
ಅಲ್ಲ,
ಆದ್ರೆ
ಅಲ್ಲೇ ವಿಚಾರ ಹೇಳಿಲ್ಲ ಅವರು, ಅಲ್ಲೇ ವಿಷಯ ಮಾತಾಡ್ಲಿಲ್ಲ ಅಲ್ಲಿ.
ಅಲ್ಲ ಅಲ್ಲ ಅಲ್ಲ, ಅಲ್ಲೇ ವಿಷಯ ಅಲ್ಲ, ಅದು ನೀವು ಬದಿಗಿಡಿ, ಆ ವಿಷಯ ಅಲ್ಲ ಇದೀಗ.
ಅದೆಲ್ಲ ಅವರು ಮಾತಾಡಿದ್ದು ಈ ರೀತಿ ಹೇಳಿದ್ರು ಅಂತ.
ಅವರೆಲ್ಲ ನೋಡಿ, ಅವರೆಲ್ಲ ಈ ತರ ಇವರಿಗೆ ಅಂತ ಇವ್ರು ಹೇಳಿದ್ರಲ್ಲ, ಕೊಲೆಗಾರ ಅಂತ ಇಂಥೆಲ್ಲ ಹೇಳಲಿಲ್ಲ ಅಂತ ಹೇಳಿ ಅವರು ಸಹ ಬಂದು ಕೇಳಲಿ, ಅವರು ಸಹ ಬರ್ಲಿ, ಅವರು ಬಂದು ಹೇಳಿ ನಾವು ಅಲ್ಲಿ ಹಾಗೆ ಎಲ್ಲ ಹೇಳಲಿಲ್ಲ
ಅವರು ಸಹ ಬರ್ಲಿಕ್ಕೆ ತಯಾರಿದ್ದಾರೆ.
ಕೊಲೆಗಾರ ಹೇಳಿಲ್ಲ.
ಅಂತ ಹೇಳಿ ಅವರು ಸಹ ಪ್ರಮಾಣ ಮಾಡ್ಲಿ. ಪ್ರಮಾಣ ಎರಡು ಕಡೆಯಲ್ಲಿ ಸಹ ಒಂದೇ ಕಡೆ ಒಂದೇ ತರ.
ಅವನು ಹೇಳಿದಾನೆ ಕೊಲೆಗಾರ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ.
ಹಾ
ಈಗ ಸ್ಟೇಜಲ್ಲಿ ಹೋಗಿ ನಾನು ಹೋಗಿ ಅವರು ಸ್ಪೀಚ್ ಮಾಡುವಾಗ ನಾನು ಹೇಳ್ತೇನೆ, ಸ್ಟೇಜಲ್ಲಿ ಹೋಗಿ
ನಾನು ಹೋಗಿ ವೇದಿಕೆಯಲ್ಲಿ ಹೇಳ್ತೇನೆ.
ಹಾ
ಅವರ ಮರ್ಯಾದೆ ತೆಗಿತೇನೆ, ಅದರಲ್ಲಿ ಉಂಟು ಸಂದರ್ಶನದಲ್ಲಿ ನಾನು ದೂರದಲ್ಲಿದ್ದೆ ಅಂತ.
ಹೌದು,
ಅದನ್ನು ಸಹ ಹೇಳಿ ಅವನು, ಅದನ್ನು ಸಹ ಹೇಳಲಿಕ್ಕೆ ತಯಾರಿದ್ದಾನ ಕೇಳಿ.
ಇವ್ರು ಬರ್ಲಿ ಅಲ್ಲ, ಕಾಂಗ್ರೆಸ್ ಲೀಡರ್ ಎಲ್ಲ ಅವರೊಟ್ಟಿಗೆ ಬರ್ಲಿ, ಅವರು ಹೇಳಲಿಲ್ಲ ಅಂತ ಹೇಳಿ.
ಬ್ರಹ್ಮಕಲಶಕ್ಕೆ ಎಂಟ್ರಿ ಆಗುವಾಗಲೂ ಅಲ್ಲಿ ಹತ್ತಿರದಲ್ಲಿ ಅವನು ಸಹ ನಮಸ್ಕಾರ ಮಾಡ್ಲಿಕ್ಕೆ ಬಂದಲ್ಲಿ ನಿಂತಿದ್ದಾನೆ.
ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ಶಾಸಕರು ಹೇಳಿದ್ದಾರೆ ಅಂತ ಆಯ್ತು.
ಇಲ್ಲ, ಖಂಡಿತ ಇಲ್ಲ.
ಮತ್ತೆ ನೀವು ಕೇಳುವ ಅಲ್ಲಿ ಅದಕ್ಕೆ ಬರ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಆರಂಭದಲ್ಲಿ ಹೇಳಿದ್ರಿ ದೇವಸ್ಥಾನಕ್ಕೆ ಬೇಕಾದ್ರೆ ಬರ್ತೇವೆ, ಎಲ್ಲಿ ಬೇಕಾದ್ರೆ ಬರ್ತೇವೆ.
ನೋಡಿ, ಇವರು ಶಾಸಕರ ಒಟ್ಟಿಗೆನೇ ಇದ್ದರು
ಈಗ ಅದು ಕೇಳುವ ಅಲ್ಲ ಅಲ್ಲ ಈಗ ಅದು ಕೇಳುವ ನೀವು ಏನೇ ಹೇಳ್ತೀರಿ, ನೀವು ಹೇಳ್ಬೋದಲ್ಲ ಸ್ಪಷ್ಟವಾಗಿ.
ನೋಡಿ, ಶಾಸಕರು ನಿಮಗೆ ಪರಿಚಯ ಇದೆ, ಸಿಗ್ತಾರೆ, ಶಾಸಕರ ಹತ್ರ ಮಾತಾಡಿ ನೀವು.
ಈಗ ಪತ್ರಿಕಾಗೋಷ್ಠಿಯಲ್ಲಿ ಇದ್ದವರೇ ಹೇಳುವಾಗ.
ನಮಗೆ ಅವರು ಹೇಳಿದ ನನಗೆ ನಾನಂದ್ರೆ ಇವರು ಇದ್ದವರು ಮೂರು ಜನ, ಅದಕ್ಕೆ ಬೇಕಾಗಿ ಇದ್ದವರನ್ನೇ ಪ್ರತ್ಯಕ್ಷ ದರ್ಶಿಗಳು ನಿಲ್ಲಿಸಿದ್ದು ನಾವು. ನಾವೇ ನಾನು ಮಾತಾಡಿದ್ರೆ ಹೇಳ್ಬೋದು ಅವ್ರು ಅಲ್ಲಿ ಇದ್ದರಂತೆ. ಈಗ ನಾವು ಇವರಿಗೆ ಹರೀಶ್ ಕುಮಾರ್ಗೆ ಪದ್ಮರಾಜ್ಗೆ ಹೇಳಿದಾಗೆ. ಆದರೆ ಇವರಲ್ಲಿ ಇದ್ದವರು ಇವರು ಈಗ ನಿಮ್ಗೆ ಹೇಳಿದಾಗ ನೀವು ನಂಬಲೇಬೇಕಲ್ಲ, ಇವರು ಇದ್ದವರು ಹೇಳುದಲ್ಲ.
ಈಗ ಅವನು ಕಾಂಗ್ರೆಸ್ ಮುಖಂಡರು ಹೇಳಿದ್ದು ಹೇಗೆ, ಯಶವಂತ ಪ್ರಭುವಿನ ಆಧಾರದಲ್ಲಿ ಹೇಳಿದ್ದು. ಯಶವಂತ ಪ್ರಭು ನಮ್ಮ ಎದುರಲ್ಲಿ ಬಂದು ಹೇಳಲಿ, ಕೇಳಲಿ ಅವನು.
ಹಾ
ಇಲ್ಲ, ಈಗ ಕಲ್ಲು ಬಿಸಾಕೋರು ಅಂತ ಹೇಳಿ.
ಬಂದು ಹೇಳಿ.
ಅದು ನೀವು ಹೇಳಿ ಕರೆಕ್ಟ್, ಪ್ರವೋಕ್ ಇದ್ರೆ ಆಗಿರ್ಬೋದು. ಇದರ ಮೊದಲು ಎಷ್ಟು ಕೆಲಸ ಮಾಡಿದೆ ಅಂತ ನಿಮ್ಗೆ ಗೊತ್ತಾಯ್ತಲ್ಲ. ಕೆಲಸನೇ ಇದ್ದಂತಾದ್ರೆ ಶಾಸಕರನ್ನು ಎಲ್ಲಿ ಡೌನ್ ಮಾಡೋದಂತ ಹೇಳುವಂತ ಹುನ್ನಾರ ಇರುವುದು, ಹುಡುಕುವುದು ಅದಕ್ಕೆ. ಬೇರೆ ಏನಿಲ್ಲ ಇವರ ಹತ್ರ, ಈ ಸರ್ಕಾರ ಹತ್ರ ಅಭಿವೃದ್ಧಿ ಇಲ್ಲ. ಯಾವ ಶಾಸಕರಿಗೂ ಕ್ಷೇತ್ರಕ್ಕೆ ಹೋಗ್ಲಿ ಫಂಡ್ ಇಲ್ಲ ಇವರ ಹತ್ರ.
ಅಲ್ಲ, ಅವನಿಗೂ ಶಾಸಕನಿಗೂ ವ್ಯತ್ಯಾಸ ಇಲ್ವಾ ಅಂತ ಮಾತಾಡೋದು.
ಅವನ ವ್ಯತ್ಯಾಸ ಅಂದ್ರೆ ಹಾಗಾದ್ರೆ ಅವನ ಲೀಡರ್ಗೆ ಗೊತ್ತಿಲ್ಲ. ಇವ್ರು ಹೇಳಿದಾಗ ಇವರು ಸ್ವಲ್ಪ ಆಲೋಚನೆ ಮಾಡ್ಬೇಕಲ್ಲ. ಅವ್ರು ಹೇಳಿದ ಕೂಡಲೇ ಅದನ್ನು ಇವರು ಕೂತು ಮಾತಾಡುದ? ಇವರು ಶಾಸಕರ ಹತ್ರ ಮಾತಾಡ್ಲಿ, ಏನು ಇವ್ರಿಗೆ ಪರಿಚಯ ಇಲ್ವಾ? MLC ಆಗಿದ್ದವರು ಇವರೊಂದು ಜನಪ್ರತಿನಿಧಿಗಳು, ಯಾಕೆ ಗೊಂದಲ ಸೃಷ್ಟಿ ಮಾಡಬೇಕು? ಗೊಂದಲ ಬೇಡಲ್ಲ. ಶಾಸಕರು ಈಗ ನೀವು ಹೇಳಿದ್ರೆ ನೀವು ತಪ್ಪು ಹೇಳಿದ್ರೆ ಅಂತ ಹೇಳ್ಬೋದಿತ್ತಲ್ಲ. ಅದು ಬಿಟ್ಟು ಪ್ರೆಸ್ಸಲ್ಲಿ ಇಲ್ಲದ ಇಲ್ಲದನ್ನೆಲ್ಲ ಸೇರಿಸಿಕೊಂಡು ಹೇಳುದಂತ ಹೇಳಿದ್ರೆ ಒಂದು ಒಳ್ಳೆಯ ಶಾಸಕರಿಗೆ ಬೇಜಾರಾಗ್ತದೆ ಇಲ್ವಾ? ಅವರ ಮೇಲೆ FIR ಆಗುದು ಎಷ್ಟು, ಯಾವುದಕ್ಕೆಲ್ಲ ಇದ್ದದಕ್ಕೆಲ್ಲ FIR ಆಗುದಾ? ಒಂದು ಶಾಸಕರಿಗೆ ಮರ್ಯಾದೆ ಇಲ್ವಾ? ಯಾವಕ್ಕೆ ಇದಕ್ಕೆ ಪ್ರತಿಭಟನೆ ಎಲ್ಲಿ ಎದುರು ಅದರ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ಹೋದ್ರೆ ಇವರ ಮೇಲೆ ಕೇಸ್
ಇಲ್ಲ, ಇಂಥ ವಿಷಯಗಳೆಲ್ಲ
ಯಾಕೆ ಅದೆಲ್ಲ? ಅವರಿಗೆ ಮೊದಲೆಲ್ಲ ಹಾಗೆ ಇತ್ತ. ಕಾಂಗ್ರೆಸ್ನವರು ಎಷ್ಟು ಗಲಾಟೆ ಮಾಡಲಿಲ್ಲ, ಕೇಸ್ ಹಾಕಿದ್ದ.
ಇಲ್ಲ ರೈಗಳೇ.
ಆ ಸುಂದರರಾಮ್ ಶೆಟ್ಟಿ ರೋಡಿನ ವಿಷಯದಲ್ಲಿ ಐವನ್ ಡಿಸೋಜ ಶಾಲೆಯ ಮಕ್ಕಳನ್ನು ಹಿಡ್ಕೊಂಡು ಮಾರ್ಗದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಶಾಲೆಯ ಮಕ್ಕಳನ್ನು ಹೋಗಿ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ, ನಾವು FIR ಹಾಕಿದ್ದೇವಾ? ನಾವು ಮಾಡ್ಲಿಕ್ಕೆ ಸಾಧ್ಯ ಇರ್ಲಿಲ್ವಾ?
ಇಲ್ಲ, ಈಗ ರೈಗಳೇ, ಈಗ ಬಿಡಿ ಅದನ್ನು
ನಾವು ಮಾಡಿದ್ದೇವಾ?
ನಿನ್ನೆ
ಅಲ್ಲ,
ವಿಷಯ
ಐವನ್ ಡಿಸೋಜ ಕೂಡ ಅದೇ ಸಭೆ ಇದರಲ್ಲಿದ್ರು, ಅದೇ ವೇದಿಕೆಯಲ್ಲಿದ್ರು. ಅವರಿಗೆ ಸಹ ಕೂಡ ಹೇಳಿ ಅವರನ್ನು ಕಳಿಸಬಹುದಿತ್ತು. ಅವರು ಗೊಂದಲ ಮಾಡ್ತಾರೆ ಅಂತ ಗೊತ್ತುಂಟು ಅವರಿಗೆ. ಆ ಸಭೆ ಸೇರುವಾಗ ಸಹ ಕೂಡ ಇದ್ರು ಅವರು, ಅವರಿಗೆ ಕಳಿಸ್ಬೋದಿತ್ತು. ಅವರಿಗೆ ಸಹ ಕೂಡ ಅವರ ಬೆಂಬಲಿಗರಲ್ಲ.
ಇಲ್ಲ.
ನಿಮ್ಗೆ ಅಷ್ಟಿದೆ ಇದ್ರೆ ಶಾಸಕರ ಹತ್ರನೇ ಮಾತ್ರ ಅವ್ರು ಹೇಳ್ತಾರೆ.
ನೀವು ಮತ್ತೆ ಹೇಳಿ ಅದೇನು ತಮಾಷೆ
ಅವರು ಅದನ್ನು ಇವರು ಸೃಷ್ಟಿ ಮಾಡುದು ಯಾಕೆ ಅಂತ ಹೇಳಿದ್ರೆ ಜನಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಹೋಗ್ಬೇಕಲ್ಲ.
ತಮಾಷೆ ರೈಗಳೇ, ತಮಾಷೆಯ ಮಾತು ಏನು ಅಂತನಾದ್ರೂ ಹೇಳಿ ಅಲ್ಲ.
ಗಲಾಟೆ ಕಾರಣನೇ ಆ ಒಂದು ಅವರ ಹೇಳಿಕೆ
ಗಲಾಟೆಗೆ ಕಾರಣ ಯಶವಂತ್ ಇವ್ರು ಹೇಳಿದಾಗ ಅವನಿಗೆ ಗಲಾಟೆ ಮಾಡಿಸಬೇಕು.
ಅಲ್ಲ, ಅದೇ ಹೇಳಿಕೆ.
ಅಲ್ಲಿ ಆ ಬ್ರಹ್ಮಕಲಶ ಒಳ್ಳೆ ರೀತಿಯಲ್ಲಿ ಹಿಂದೂಗಳನ್ನು ದಮನಿಸುವುದೇ ಕಾಂಗ್ರೆಸ್ಸಿನ ಒಂದು ಕೆಲಸ ಅಂತ ಆದ್ರೆ ಅದಕ್ಕೆ ಎಂತ ಹೇಳುದು ನಾವು?